ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಹೇಳಿ ಸರ್.
ಮೇಡಮ್, ಇದು ತವೇರಾ ಒಂದು ಗಾಡಿ ಕಳ್ಸ್ಕೊಟ್ರೆ, Chevrolet Tavera ಮಾಡಲ್ ಎಷ್ಟು ಗಾಡಿ ಇದು?
ಹಾ. ಮಾಡೆಲ್ 14 ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸೌಂಡ್ ಡಿಸ್ಟರ್ಬ್ ಆಗ್ತೈತೆ, ಒಂದ್ ಸ್ವಲ್ಪ ಜೋರ ಮಾತಾಡಿ.
ಓನರ್ಶಿಪ್ ಎಷ್ಟೈತೆ ಗಾಡಿ ಇದು?
ಹಾ, ಇವಾಗ ಹೇಳಿ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಮೂರನೇ ಓನರ್.
ಇನ್ಸೂರೆನ್ಸ್, ಡಾಕ್ಯುಮೆಂಟ್, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಜನವರಿ ರನ್ನಿಂಗ್ ಇದೆ ಸರ್, ಜನವರಿಯಿಂದ.
ಲೇಟ್ ರನ್ನಿಂಗ್ ಆಯ್ತಾ?
ಹಾ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ವೆಹಿಕಲ್ಲು ರನ್ನಿಂಗ್ ನೋಡಿಲ್ಲ.
ಟೈರ್ ಕಂಡೀಷನ್ ಮೇಡಮ್ ಗಾಡಿದು?
ಕಂಡೀಷನ್ ನಾಲ್ಕು ಹೊಸದೆ ಸರ್.
ನೀವು ಟೈರ್ ಹಾಕ್ಸಿದ್ದೀರಾ?
ಹಾ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಬಗ್ಗೆ ಗೊತ್ತಿಲ್ಲ, ಕೇಳ್ಬಿಟ್ಟು ಹೇಳ್ತೀನಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾ, ಇಂಜಿನ್ ಕರೆಕ್ಟ್ ಆಗಿದೆ.
7 ಸೀಟರ್, 10 ಸೀಟರ್ ಗಾಡಿ ಇದು?
10.
9+1 ಗಾಡಿ.
ಹಾ.
ಫೀಚರ್ಸ್ ಏನು ಬರುತ್ತೆ ಗಾಡಿ ಒಳಗಡೆ ನೋಡಿದ್ದೀರಾ?
ಹಾ, ಕಳಿಸ್ಬೇಕಾ ಫೋಟೋನ ಸರ್ ಅದು?
ಎಲ್ಲ ಪವರ್ ಇಂಡೋ, ಪವರ್ ಸ್ಟೇರಿಂಗ್ ಈ ಥರ ಬರುತ್ತಾ?
ಇಲ್ಲ.
ಸಿಸ್ಟಮ್ ಇರಬೇಕು.
ಸಿಸ್ಟಮ್ ಎಲ್ಲ ಇದೆ ಸರ್.
ಸಿಸ್ಟಮ್ ಐತೆ.
ಹಾ.
ಎಕ್ಸ್ಟ್ರಾ ಫಿಟ್ಟಿಂಗ್ ವೀಲ್ ಕ್ಯಾಪ್ ಎಲ್ಲ ಹಾಕ್ಸಿದ್ರ? ಮ್ಯಾಗ್ ವೀಲ್ಸಾ, ವೀಲ್ ಕ್ಯಾಪ್ ಇದು?
ಏನ್ ಸರ್?
ಮ್ಯಾಗ್ ವೀಲ್ಸ್ ಇದೆಯಾ, ವೀಲ್ ಕ್ಯಾಪ್ ಹಾಕ್ಸಿರೋದು ಇದು?
ಇಲ್ಲ, ವೀಲ್ ಕ್ಯಾಪು.
ಹ್ಮ್ ಹ್ಮ್ ಏನು ಡೆಂಟು, ಕ್ರಾಚಸ್ ಹತ್ರ ಏನಿಲ್ಲ ಗಾಡಿ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ನೀಟಾಗೈತೆ.
ಹಾ, ನೀಟಾಗಿದೆ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಲೊಕೇಶನು ಶಿರಾ.
ತುಮಕೂರು ಶಿರಾನಾ?
ಹಾಂ ಸರ್.
ತುಮಕೂರು ಶಿರಾ. ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ ಇದು?
4,30,000.
4.30 ಹೇಳ್ತಿದ್ದೀರಾ?
ಹ್ಞೂ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
4.30. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಮೇಡಮ್ ಗಾಡಿ ಇದು?
ಒಂದು 10,000 ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್ ಅಷ್ಟೇ.
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಈಗ ಹೇಳ್ತಾರೆ 4.30?
ಹ್ಞೂ.
Chevrolet Tavera ಮಾಡಲ್ ಎಷ್ಟಂದ್ರೆ?
ಅದು 2014.
14 ಮಾಡಲು.
ಹ್ಞೂ.
ಈಗ ಎಷ್ಟು, 4.30 ಹೇಳಿದ್ದು?
ಹಾಂ, 4.30.
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು 10,000 ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಮೇಡಮ್.
ಹಾಂ, ಓಕೆ.